ಅಯೋಧ್ಯೆಯ ರಾಮ ಪ್ರಾಣ ಪ್ರತಿಷ್ಠಾಪನೆಗೂ ಮುಂಚೆ ಮೋದಿಯವರು ಕೈಗೊಂಡ ಕಠಿಣ ಧಾರ್ಮಿಕ ವ್ರತಾಚರಣೆಗಳನ್ನು ಕುರಿತು ಅವರೊಬ್ಬ ತಪಸ್ವಿ ಅಂತ ಹಾಡಿ ಹೊಗಳಿದ್ದರು. ಚುನಾವಣೆಯ ಮುಂಚೆ ತಪಸ್ವಿಯಾಗಿದ್ದವರು ಚುನಾವಣೆಯ ನಂತರ ತೆಪರೇಶಿಯಾದರೆ, ಅದೇ ಭಾಗವತರು ಜೂನ್ 11, 2024ರಂದು ಕಳೆದ ಒಂದು ವರ್ಷದಿಂದ manipur ಹಿಂಸಾಚಾರದಲ್ಲಿ ಬೆಂದಿದೆ, ಶಾಂತಿಗಾಗಿ ಕಾಯುತ್ತಿದೆ, manipur ದ ಪರಿಸ್ಥಿತಿಯನ್ನು ಆದ್ಯತೆಯೊಂದಿಗೆ ಪರಿಗಣಿಸಬೇಕು ಅಂತ ಕೇಂದ್ರ ಸರ್ಕಾರಕ್ಕೆ ಸೂಚಿಸಿದ್ದರು. RSS ತಾನು ರಾಜಕೀಯದಿಂದ ಆಚೆಗಿರುವ ಸಂಘಟನೆ ಅಂತ ಹೇಳಿಕೊಳ್ಳುತ್ತದೆಯಾದರೂ BJPಯು RSSನ ರಾಜಕೀಯ ಅಂಗ ಅನ್ನುವ ಮಾತನ್ನು ಹೊಸದಾಗಿ ಹೇಳಬೇಕಿಲ್ಲ. ನಮಸ್ಕಾರ, eedina.comಗೆ ಸ್ವಾಗತ. ನಾನು ಶರಣಪ್ಪ ಗೊಲ್ಲರ್. ನಾವು ದೇವರಾಗಬೇಕು ಅಥವಾ ಬೇಡವೋ ಅನ್ನೋದನ್ನು ಜನ ನಿರ್ಧಾರ ಮಾಡ್ತಾರೆ. ನಾವು ದೇವರಾಗಿದ್ದೇವೆ ಅಂತ ಘೋಷಿಸಬಾರದು ಅಂತ RSS ಮುಖ್ಯಸ್ಥ ಮೋಹನ್ ಭಾಗವತ್ ಹೇಳಿದ್ದಾರೆ. ಪುಣೆಯಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಗುರುವಾರ ರಾತ್ರಿ ಮಾತನಾಡಿದ ಭಾಗವತ್, ನಾವು ನಮ್ಮ ಕೆಲಸದ ಮೂಲಕ ಪೂಜ್ಯ ವ್ಯಕ್ತಿಗಳಾಗಬಹುದು, ಆದರೆ ನಾವು ಆ ಮಟ್ಟವನ್ನು ತಲುಪಿದ್ದೇವೆ ಎಂಬುದನ್ನು ಇತರರು ನಿರ್ಧರಿಸುತ್ತಾರೆ. ನಮ್ಮಷ್ಟಕ್ಕೆ ನಾವೇ ನಾವು ದೇವರಾಗಿದ್ದೇವೆ ಅಂತ ಘೋಷಿಸಿಕೊಳ್ಳಬಾರದು ಅಂದಿದ್ದಾರೆ. ಮೋಹನ್ ಭಾಗವತ್ ಹೇಳಿ ಕೇಳಿ RSS ಮುಖ್ಯಸ್ಥರು, hindutva ಪ್ರತಿಪಾದಕರು, ಭಾರತದಲ್ಲಿ ಬ್ರಾಹ್ಮಣ್ಯ ಬದುಕಬೇಕೆಂಬ ಬಯಕೆ ಉಳ್ಳವರು, ಅದಕ್ಕಾಗಿಯೇ ಹಗಲಿರುಳು ಶ್ರಮ ಪಡ್ತಾ ಇರುವವರು. ಅವರ ಮಾತುಗಳನ್ನು ದೇಶದ ಸುದ್ದಿ ಮಾಧ್ಯಮಗಳು ಆಕಾಶದಿಂದ ಉದುರಿದ ಅಣಿಮುತ್ತುಗಳು ಅಂತ ಭ್ರಮಿಸ್ತವೆ, ಆದ್ಯತೆ ನೀಡಿ ಪ್ರಕಟಿಸ್ತವೆ. ಆ ಮಾಧ್ಯಮಗಳೇ ಭಾಗವತರ ಮಾತುಗಳನ್ನು ಪ್ರಧಾನಿ ಮೋದಿಯವರ ವರ್ತನೆ ಕುರಿತಾಗಿ ಪರೋಕ್ಷವಾಗಿ ಮಾಡಿರುವ ಟೀಕೆ, ಎಚ್ಚರಿಕೆ, ಕಡಿವಾಣ ಅಂತ ಗ್ರಹಿಸಬೇಕಾಗುತ್ತದೆ ಅಂತ ಟಿಪ್ಪಣಿ ಮಾಡಿಕೊಡ್ತವೆ. ಮುಂದುವರೆದು modi ಮತ್ತು RSS ನಡುವಿನ ಸಂಬಂಧ ಹಿಂದಿನಂತಿಲ್ಲ, ಹಳಸಿ ಹೋಗಿದೆ ಅನ್ನೋ ತೀರ್ಮಾನಕ್ಕೂ ಬರ್ತವೆ ಮತ್ತು ಅದನ್ನೇ ಜನಮಾನಸದಲ್ಲಿ ಬಿತ್ತಲು ಶಕ್ತಿ ಮೀರಿ ಶ್ರಮಿಸ್ತವೆ. ಆದರೆ ಪ್ರಧಾನಿ ಮೋದಿಯವರು ಈ ಬಗ್ಗೆ ಬೇಸರ ಮಾಡಿಕೊಳ್ಳುವುದಿಲ್ಲ. ಭಾಗವತರು ನಾನು ಹೇಳಿದ್ದು ಮೋದಿಗಲ್ಲ, ಸ್ಪಷ್ಟಪಡಿಸುವುದಿಲ್ಲ. RSS ಮತ್ತು BJP, modi ಮತ್ತು ಭಾಗವತ್ ನಡುವಿನ ಕೆಲ ಅಣಿಮುತ್ತುಗಳು ಇಲ್ಲಿವೆ, ಗಮನಿಸಿ. ಮೇ 23, 2024ಕ್ಕೆ ಪ್ರಧಾನಿ ಮೋದಿಯವರು TV ಸಂದರ್ಶನ ಒಂದರಲ್ಲಿ ಮಾತನಾಡ್ತಾ, ನಾನು ಜೈವಿಕವಾಗಿ ಜನಿಸಿಲ್ಲ, ನನ್ನನ್ನು ಪರಮಾತ್ಮನೇ ಕಳುಹಿಸಿದ್ದು, ದೇವರು ತನ್ನ ಕೆಲಸವನ್ನು ನನ್ನ ಮೂಲಕ ಮಾಡಿಸಲು ನನಗೆ ಶಕ್ತಿ, ಸಾಮರ್ಥ್ಯ, ಉದ್ದೇಶವನ್ನು, ಪ್ರೇರಣೆಯನ್ನು ನೀಡಿದ್ದಾನೆ ಅಂದಿದ್ದರು. ಪ್ರಶ್ನೆ ಏನು ಅಂದರೆ, ಆ ಸಂದರ್ಭದಲ್ಲಿ ದೇಶ ಇನ್ನೂ ಎರಡು ಹಂತಗಳ ಮೇ 25 ಮತ್ತು ಜೂನ್ 1ರ ಲೋಕಸಭಾ ಚುನಾವಣೆಯ ಮತದಾನ ಬಾಕಿ ಇತ್ತು. ಹಿರಿಯರು, ಬುದ್ಧಿ ಇರುವಂಥ ಭಾಗವತರು ಆ ಸಂದರ್ಭದಲ್ಲೇ ಹಾಗೆಲ್ಲ ಮಾತನಾಡಬಾರದು, ಅಪೆದ್ದೆ ಅನ್ನೋ ಎಚ್ಚರಿಕೆಯನ್ನು ಕೊಡಲಿಲ್ಲ. ವಿಪರ್ಯಾಸವೆಂದರೆ 2024 ಜನವರಿ 23ಕ್ಕೆ ಇದೇ ಭಾಗವತರು ಅಯೋಧ್ಯೆಯ ರಾಮ ಪ್ರಾಣ ಪ್ರತಿಷ್ಠಾಪನೆಗೂ ಮುಂಚೆ ಮೋದಿಯವರು ಕೈಗೊಂಡ ಕಠಿಣ ಧಾರ್ಮಿಕ ವ್ರತಾಚರಣೆಗಳನ್ನು ಕುರಿತು ಅವರೊಬ್ಬ ತಪಸ್ವಿ ಅಂತ ಹಾಡಿ ಹೊಗಳಿದ್ದರು. ಚುನಾವಣೆಯ ಮುಂಚೆ ತಪಸ್ವಿಯಾಗಿದ್ದವರು ಚುನಾವಣೆಯ ನಂತರ ತೆಪರೇಶಿಯಾದರೆ, 2024 ಏಪ್ರಿಲ್ 23ಕ್ಕೆ ರಾಜಸ್ಥಾನದಲ್ಲಿ ನಡೆದ ಸಾರ್ವಜನಿಕ ಸಭೆಯೊಂದರಲ್ಲಿ ಪ್ರಧಾನಿ ಮೋದಿಯವರು ನಿಮ್ಮ ಮಂಗಳಸೂತ್ರ ಕಿತ್ತು ಹೆಚ್ಚಿನ ಸಂಖ್ಯೆಯ ಮಕ್ಕಳನ್ನು ಹೊಂದಿರುವವರಿಗೆ ಹಂಚಲಾಗ್ತದೆ, ದೇಶದ ಸಂಪನ್ಮೂಲಗಳ ಮೇಲೆ ಮುಸ್ಲಿಮರು ಮೊದಲ ಹಕ್ಕು ಹೊಂದಿದ್ದಾರೆ ಅಂತ ಹೇಳಿದ್ದರು.
कि देश की संपत्ति पर पहला अधिकार मुसलमानों का। इसका मतलब ये संपत्ति इकट्ठी करके किसको बांटेंगे? जिनके ज्यादा बच्चे हैं उनको बांटेंगे।
ಪ್ರಧಾನಿ ಮೋದಿಯವರ ಈ ಹೇಳಿಕೆ ಚುನಾವಣೆಯ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರಬಹುದು ಅನ್ನೋದನ್ನು ಗ್ರಹಿಸಿದ RSSನ ಭಾಗವತರು ಮುಸ್ಲಿಂ ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿರುವ ತೆಲಂಗಾಣದಲ್ಲಿ ಮಾತನಾಡುತ್ತಾ, BJP ಅಧಿಕಾರಕ್ಕೆ ಬಂದರೆ ಮುಸ್ಲಿಂ ಸಮುದಾಯಕ್ಕೆ ಇರೋ ಮೀಸಲಾತಿಯನ್ನು ತೆಗೆದು ಹಾಕ್ತೇವೆ ಅನ್ನೋದೆಲ್ಲ ಸುಳ್ಳು, RSS ಯಾವುದೇ ಷರತ್ತುಗಳಿಲ್ಲದೆ ಮೀಸಲಾತಿಯನ್ನು ಬೆಂಬಲಿಸುತ್ತದೆ, ಸಮಾಜದಲ್ಲಿ ಇಂದಿಗೂ ಕೆಲವು ಗುಂಪುಗಳಲ್ಲಿ ತಾರತಮ್ಯಗಳಿವೆ, ಅವರಿಗೆ ಮೀಸಲಾತಿ ಅಗತ್ಯವಾಗಿದೆ ಅಂತ ಹೇಳಿದರು. ಅಂದರೆ RSS ಎಂಬ ಹಿಂದೂಪರ ಸಂಘಟನೆ BJPಯ ಬೆನ್ನಿಗಿದೆ. ಪ್ರಧಾನಿ ಮೋದಿಯವರು ದ್ವೇಷಾಸೂಯೆ ಬಿತ್ತುವ, ಕೋಮು ಸಂಘರ್ಷಕ್ಕೆ ಈಡು ಮಾಡುವ ಮಾತುಗಳನ್ನು ಮಾತನಾಡುತ್ತಾರೆ. ಆ ಮಾತುಗಳು ಉಂಟು ಮಾಡುವ ಪರಿಣಾಮಗಳನ್ನು ನೋಡಿಕೊಂಡು ಸಂಘ ಪರಿವಾರದ ಮುಖ್ಯಸ್ಥರಾದ ಭಾಗವತರು ತೇಪೆ ಹಾಕ್ತಾರೆ, ಸಂದರ್ಭ ನೋಡಿ ಸಮರ್ಥಿಸಿಕೊಳ್ತಾರೆ. ಹೀಗಿರುವಾಗ BJP ಮತ್ತು RSS ಸಂಬಂಧ ಅಳಿಸಿಕೊಂಡಿರುವುದೆಲ್ಲಿ? ದೇಶದ ಭಾಗವೇ ಆಗಿರುವ ಮಣಿಪುರದಲ್ಲಿ ಮಹಿಳೆಯರನ್ನು ಬೆತ್ತಲೆಗೊಳಿಸಿದರೂ, ಚರ್ಚ್ಗಳಿಗೆ ಬೆಂಕಿ ಹಚ್ಚಿದರೂ, ಹಿಂಸಾಚಾರ ಭುಗಿಲೆದ್ದರೂ ಬುದ್ಧಿ ಇರುವ ಭಾಗವತರು ಅಕ್ಟೋಬರ್ 24, 2023ರಂದು ಮಣಿಪುರದಲ್ಲಿ ಹಿಂಸಾಚಾರ ನಡೆದಿಲ್ಲ, ಅದು ಸಂಭವಿಸುವಂತೆ ಮಾಡಲಾಗ್ತಿದೆ, ಸಾಂಸ್ಕೃತಿಕ ಮಾರ್ಕ್ಸ್ವಾದಿಗಳು ಮತ್ತು ಜನಾಂಗೀಯ ಪೂರ್ವಗ್ರಹ ಹೊಂದಿರುವವರು ದೇಶದ ಹೆಸರು ಹಾಳು ಮಾಡಲು ಮಾಡುತ್ತಿರುವ ಕೃತ್ಯ ಎಂದಿದ್ದರು. ಅಂದರೆ ದೇಶ ಲೋಕಸಭಾ ಚುನಾವಣೆಯ ಹೊಸ್ತಿಲಿನಲ್ಲಿತ್ತು. BJP ಮತ್ತೊಮ್ಮೆ ಗೆದ್ದು ಮೋದಿಯವರು ಪ್ರಧಾನಿಯಾಗಬೇಕಿತ್ತು. ಆ ಕಾರಣಕ್ಕಾಗಿ RSSನ ಭಾಗವತರು ಕೇಂದ್ರ ಸರ್ಕಾರ ಮತ್ತು ಮೋದಿಯವರ ಪರ ವಕಾಲತ್ತು ವಹಿಸಿ ಮಣಿಪುರದಲ್ಲಿ ಹಿಂಸಾಚಾರ ನಡೆದಿಲ್ಲ ಅಂತ ಸಮರ್ಥಿಸಿಕೊಂಡಿದ್ದರು. ಅದೇ ಭಾಗವತರು ಜೂನ್ 11, 2024ರಂದು ಕಳೆದ ಒಂದು ವರ್ಷದಿಂದ manipur ಹಿಂಸಾಚಾರದಲ್ಲಿ ಬೆಂದಿದೆ, ಶಾಂತಿಗಾಗಿ ಕಾಯುತ್ತಿದೆ, ಮಣಿಪುರದ ಪರಿಸ್ಥಿತಿಯನ್ನು ಆದ್ಯತೆಯೊಂದಿಗೆ ಪರಿಗಣಿಸಬೇಕು ಅಂತ ಕೇಂದ್ರ ಸರ್ಕಾರಕ್ಕೆ ಸೂಚಿಸಿದ್ದರು. ಹೀಗೆ ಹೇಳಿದ ಸಂದರ್ಭದಲ್ಲಿ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಿ ಕುರ್ಚಿಯಲ್ಲಿ ಕೂತಿದ್ದರು. ಭಾಗವತರಲ್ಲಿ ಮಣಿಪುರದ ಬಗ್ಗೆ ಮಾನವೀಯತೆ ಉಕ್ಕಿ ಹರಿಯುತ್ತಿತ್ತು. ಇದೆಲ್ಲವೂ ಕಳೆದ 8 ತಿಂಗಳಲ್ಲಿ ಚುನಾವಣೆಗೆ ಮುಂಚೆ ಮತ್ತು ಚುನಾವಣೆಯ ನಂತರ ನಡೆದದ್ದು. 2014ರಲ್ಲಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ BJP ಮಾಡಿದ ಮೊದಲ ಕೆಲಸವೆಂದರೆ ಕೇಂದ್ರ ಗೃಹ ಸಚಿವಾಲಯ ಸುಮಾರು 60 ಕಮಾಂಡೋಗಳಿರುವ Z+ ಭದ್ರತಾ ತಂಡ ಮೋಹನ್ ಭಾಗವತರಿಗೆ ಭದ್ರತೆ ಒದಗಿಸಿದ್ದು. 2024ರಲ್ಲಿ ಮತ್ತೊಮ್ಮೆ modi ಪ್ರಧಾನಿಯಾದ ನಂತರ ಆಗಸ್ಟ್ 28ರಂದು ಹೆಚ್ಚುವರಿಯಾಗಿ ಸುಧಾರಿತ ಭದ್ರತಾ ಸಂಪರ್ಕವನ್ನು ಮೋಹನ್ ಭಾಗವತರಿಗೆ ಕೇಂದ್ರ ಸರ್ಕಾರ ಒದಗಿಸಿ ಅವರ ಕೃಪೆಗೆ ಒಳಗಾಗಿದೆ. ಆದರೆ ಭಾಗವತರು ನಾನೊಬ್ಬ ಮನುಷ್ಯ, ನನಗೇಕೆ ಈ ಪರಿಯ ಭದ್ರತೆ ಎಂದು ಹೇಳಿದ್ದಾಗಲಿ, ದೇವರು ಒದಗಿಸಿದ ಭದ್ರತೆಯನ್ನು ತಿರಸ್ಕರಿಸಿದ್ದಾಗಲಿ ಇಲ್ಲ. RSS ತಾನು ರಾಜಕೀಯದಿಂದ ಆಚೆಗಿರುವ ಸಂಘಟನೆ ಅಂತ ಹೇಳಿಕೊಳ್ಳುತ್ತದೆಯಾದರೂ BJPಯು RSSನ ರಾಜಕೀಯ ಅಂಗ ಅನ್ನುವ ಮಾತನ್ನು ಹೊಸದಾಗಿ ಹೇಳಬೇಕಿಲ್ಲ. ಅಲ್ಲದೆ BJPಗೆ ಸೈದ್ಧಾಂತಿಕ ತಳಹದಿಯನ್ನು ಹಾಕಿಕೊಟ್ಟಿದ್ದು, ಸಂಘಟನಾ ಶಕ್ತಿಯನ್ನು ಒದಗಿಸಿದ್ದು ಮತ್ತು ಒದಗಿಸುತ್ತಿರೋದು RSS ಎಂಬುದರಲ್ಲಿ ಎರಡು ಮಾತಿಲ್ಲ. ಭಾಗವತ್ ಅವರ ಮಾತುಗಳು ಲೋಕಸಭಾ ಚುನಾವಣೆಯಲ್ಲಿ BJP ತೋರಿದ ಕಳಪೆ ಪ್ರದರ್ಶನದ ವಿಚಾರವಾಗಿ ನಡೆದ ಆತ್ಮಾವಲೋಕನದ ಪ್ರತಿಫಲನವೇ ಹೊರತು ಜನಪರ ನಿಲುವಲ್ಲ. BJP ಹಾಗೂ RSS ನಡುವೆ ಅಭಿಪ್ರಾಯ ಭೇದವಿದೆ ಎಂಬುದೆಲ್ಲ ಸುದ್ದಿ ಮಾಧ್ಯಮಗಳು ಸೃಷ್ಟಿಸಿರುವ ಸುಳ್ಳಿನ ಕಂತೆಯೇ ಹೊರತು ನಿಜವಲ್ಲ. RSS ಮುಖ್ಯಸ್ಥ ಮೋಹನ್ ಭಾಗವತರು ಈಗ ಮತ್ತೆ manipur ದ ಹಿನ್ನೆಲೆಯಲ್ಲಿ ದೇವರ ವಿಚಾರವೆತ್ತಿದ್ದಾರೆ. ಜೊತೆಗೆ BJPಯ ಮತ್ತೊಬ್ಬ ಹಿರಿಯ ಧುರೀಣ ಅಥವಾ BJPಯ ಮಾಜಿ ಮುಖಂಡ ಸುಬ್ರಹ್ಮಣಿಯನ್ ಸ್ವಾಮಿ ಕೂಡ ಪ್ರಧಾನಿ ಮೋದಿಯವರ ನಡೆ ಮತ್ತು ನುಡಿ ಕುರಿತು ನಿರಂತರವಾಗಿ ಟೀಕಿಸುತ್ತಲೇ ಬಂದಿದ್ದಾರೆ. ಅದರಲ್ಲೂ ಚೀನಾ ಭಾರತದ ಭೂಪ್ರದೇಶವನ್ನು ಆಕ್ರಮಿಸಿಕೊಂಡಿರುವುದನ್ನು ದಾಖಲೆಗಳ ಸಮೇತ ಸುದ್ದಿ ಮಾಧ್ಯಮಗಳ ಮುಂದಿಟ್ಟಿದ್ದಾರೆ. ಧಮ್ ಇಲ್ಲದ ಪ್ರಧಾನಿ ಎಂದು ಕಟುವಾಗಿ ಕೂಡ ಟೀಕಿಸಿದ್ದಾರೆ. ಮೋಹನ್ ಭಾಗವತ್ ಮತ್ತು ಸುಬ್ರಹ್ಮಣಿಯನ್ ಸ್ವಾಮಿ ಇಬ್ಬರು ಒಂದೇ ಅಲ್ಲ. ಭಾಗವತರ ಹಿಂದೆ ಸಂಘಟನೆ ಇದೆ, ಸ್ವಾಮಿಗೆ ಬುದ್ಧಿ ಮತ್ತು ಬಾಯಿ ಬಲವಿದೆ. ಇಬ್ಬರಿಗೂ modi ಉತ್ತರ ಕೊಟ್ಟಿದ್ದಿಲ್ಲ. ಪ್ರಧಾನಿ modi ಸೇರಿ ಮೂವರು ಬೇರೆ ಅಲ್ಲ, ಬೇಕಾದಾಗ ಬೇಕಾದಂತೆ ಮಾತಾಡಬಲ್ಲ ಮಹಾತ್ಮರೇ ಅಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.